ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡ್ತೀವಿ ಸ್ಟೋರೀಸ್. ಫ್ರೆಂಡ್ಸ್, ಯಾರಿಗೆ ಸಿಗಲಿದೆ ಆರ್ ಸಿ ಬಿ ತಂಡದ ನಾಯಕನ ಪಟ್ಟ? ಹೌದು ಫ್ರೆಂಡ್ಸ್, ಸೂರ್ಯನಿಗೆ ಇಲ್ಲ KL Rahul ಇಗೂ ಈ ನಾಯಕನ ಪಟ್ಟ ಯಾರಿಗೆ ಸಿಗಲಿದೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರ ಇದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಯಾಕೆಂದರೆ ನಾನು ಯಾವುದೇ ಕ್ರಿಕೆಟ್ ಮತ್ತು ಕಬಡ್ಡಿ ಬಗ್ಗೆ ವಿಡಿಯೋ ಮಾಡಿದರೆ ನಿಮಗೆ ತಕ್ಷಣ ನೋಡ್ಸ್ಕೊಂಬರುತ್ತೆ. ಆವಾಗ ನೀವು ವಿಡಿಯೋನ ಮೊದಲಿಗರಾಗಿ ನೋಡ್ಬೋದು. ಸಬ್ಸ್ಕ್ರೈಬ್ ಅನ್ನೋದು ಸಂಪೂರ್ಣ ಉಚಿತ. ವಿಡಿಯೋ ಕೆಳಗನೆ ಬ್ಲ್ಯಾಕ್ ಫ್ರೆಂಡ್ ಇದೆ, ಮಾಡ್ಕೊಳ್ಳಿ. ಏನೋ ತಡ ಮಾಡದೆ ವಿಡಿಯೋ ಶುರು ಮಾಡೋಣ ಬನ್ನಿ. ಇನ್ನು ಫ್ರೆಂಡ್ಸ್, ಹೌದು, ನಮ್ಮ ಆರ್ ಸಿ ಬಿ ತಂಡ I P L two thousand twenty ಫೈವ್ಗೆ ನಮ್ಮ ಆರ್ ಸಿ ಬಿ ತಂಡದ ಮೆಂಟರ್ ಮತ್ತು ಬ್ಯಾಟಿಂಗ್ ಕೋಚ್ ಆಗಿ ಕೆ ದಿನೇಶ್ ಕಾರ್ತಿಕ್ ಅವರನ್ನು ನೇಮಿಸಿದ್ದಾರೆ. ದಿನೇಶ್ ಕಾರ್ತಿಕ್ ಅವರಿಗೆ ಆರ್ ಸಿ ಬಿ ಬಗ್ಗೆ ಎಲ್ಲ ಗೊತ್ತೇ ಇರುತ್ತದೆ. ಈಗ ಯಾವ್ಯಾವೆಲ್ಲ ಪ್ಲೇಯರ್ಗಳು ವೀಕ್ ಇದ್ದಾರೆ, ನಾವು ಆ್ಯಕ್ಷನಲ್ಲಿ ಯಾವ್ಯಾವೆಲ್ಲ ಆಟಗಾರರನ್ನು ಪಿಕ್ ಮಾಡಬೇಕು ಎಂಬ ಹಂಬಲ ದಿನೇಶ್ ಕಾರ್ತಿಕ್ ಇದೆ ಅಂತ ಹೇಳ್ಬೋದು. ಅವರ ಬುದ್ಧಿವಂತಿಕೆಯಿಂದ ನಮ್ಮ ಆರ್ ಸಿ ಬಿ ತಂಡ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಬಿಗ್ ತಂಡವಾಗೋದು ಸ ಆರಾಮಾಗಿ ಬಿಗ್ ತಂಡವಾಗುತ್ತದೆ ಅಂತ ಹೇಳ್ಬೋದು. ಇನ್ನು ಫ್ರೆಂಡ್ಸ್, ನಮ್ಮ ಆರ್ ಸಿ ಬಿ ತಂಡ ಈ ಸೀಸನ್ನಲ್ಲಿ ಆ್ಯಕ್ಷನಲ್ಲಿ KL Rahul ಮತ್ತು SuryaKumar Yadav ಇವರಿಬ್ಬರಲ್ಲಿ ಒಬ್ಬರನ್ನು ಪಿಕ್ ಮಾಡೋದು ಫಿಕ್ಸ್ ಅಂತ ಹೇಳ್ಬೋದು. ಹೌದು ಫ್ರೆಂಡ್ಸ್, SuryaKumar Yadav ಅವರು ಯಾಕೆ ಆ್ಯಕ್ಷನ್ಗೆ ಬರ್ತಾರೆ ಅಂದರೆ, ಈಗ ಮುಂಬೈ ಇಂಡಿಯನ್ಸ್ ತಂಡದಲ್ಲಿ ಹಾರ್ದಿಕ್ ಪಾಂಡ್ಯ ಅವರು ನಾಯಕನಿದ್ದಾನೆ. ಈಗ ಮತ್ತೆ ಇಂಡಿಯಾ ಟೀಮಿಗೆ SuryaKumar Yadav ಅವರು ನಾಯಕರಾಗಿದ್ದಾರೆ. ಆದರೆ ಮುಂಬೈ ಇಂಡಿಯನ್ಸ್ ತಂಡದ ನಾಯಕತ್ವ ಸೂರ್ಯನಿಗೆ ಸಿಗದ ಕಾರಣ ಅವರು ಆ್ಯಕ್ಷನ್ಗೆ ಬಂದು ಬೇರೆ ಒಂದು ತಂಡಕ್ಕೆ ನಾಯಕನಾಗುವ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಇನ್ನು KL Rahul ಅವರನ್ನು ಲಕ್ನೋ ತಂಡ ಆ್ಯಕ್ಷನ್ಗೆ ಬಿಟ್ಟೇ ಬಿಡುತ್ತದೆ ಅಂತ ಅವರು ಕನ್ಫರ್ಮ್ ನ್ಯೂಸನ್ನು ಕೊಟ್ಟಿದ್ದಾರೆ. ಹೌದು ಫ್ರೆಂಡ್ಸ್, ನಿಮ್ಮ ಪ್ರಕಾರ KL Rahul ಮತ್ತು SuryaKumar Yadav ಇವರಿಬ್ಬರಲ್ಲಿ ಯಾರು ನಮ್ಮ ಆರ್ ಸಿ ಬಿ ತಂಡದ ನಾಯಕನಾಗಬೇಕು? ಇನ್ನು ನಿಮಗೆ ಇದೇ ರೀತಿ ನಮ್ಮ ಆರ್ ಸಿ ಬಿ ಮತ್ತು ಕ್ರಿಕೆಟ್ ಬಗ್ಗೆ ಅಪ್ಡೇಟ್ಸ್ ಬೇಕಾದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.